Audio Jungle. Audio Jungle.
ಸರ್ಕಾರಿ ಶಾಲೆ ಸೇರಿಸಿದ್ರೆ ಮುಂದಿನ ದಿನಗಳಲ್ಲಿ ಎಲ್ಲ ಸ್ವಲ್ಪ ಭವಿಷ್ಯ ಚೆನ್ನಾಗಿ ರೂಪಿಸ್ಕೊಂಡು ಹೋಗ್ಬೋದು. ಆಮೇಲೆ ರೋಲ್ ಅಂತ ಸಿಗ್ತತೆ. ರೂಲ್ ಸೈಡ್ ಸೈಡ್ ಬಿಟ್ಟು ಒನ್ ಟು ಟೆಂತ್ ಮಾಡಿದ್ರೆ ಮುಂದೆ ಅದಿಷ್ಟು ಪರ್ಸೆಂಟೇಜ್ ಇರುತ್ತೆ. ಮುಂದಾದ್ರೆ ಅವರು ಜಾಬ್ಗೆ ಇದಾಗ್ಬೋದು, ಒಳ್ಳೇದಾಗ್ತದೆ ನನ್ನ ಭಾವನೆ.
ಎಸ್, ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನು ಸ್ವಾಮಿ.
ಸಮಾವೇಶ ಮಾಡ್ಸ್ಯಾರ ನನಗಾಗಿ ಈಗ ಆಯಿತಾ. ಹಂಗಾಗಿ ತಾನು ಒಂದು ದಾರಿ ಬರಂಗೆ ಮಾಡ್ಕೋಬೇಕು ತನ್ನ ಕೈಯಿಂದ. ಇವಾಗ ತನ್ನ ಇವಾಗ ತನ್ನ ಉದ್ಯೋಗ ಒಂದು ಬಂತಲ್ರಿ, ಉದ್ಯೋಗ ಬರೋಕೆ ಒಂದು
ಹ್ಮ್ ಹ್ಮ್ ಹ್ಮ್
ಅಷ್ಟು ಮಟ್ಟಿಗೆ ಮಾಡ್ಲಿಕ್ಕಪ್ಪ ಈತ ಮಾಡೋದು.
ಆಸೆ ಇತ್ತು ತಂದೆ ತಾಯಿಗೆ, ಆ ಆಸೆ ಬಂತು. ಬಂದದಂದ್ರೆ ಅದು ತಾನು ಮುಂದೆ ಇವಾಗ ಒಂದೇನಾದ್ರು ಒಂದು ನೆಲೆ ಊರಿ ನಾನು ಒಂದು ಮಾಡ್ಬೇಕು ಅಂತ ಸಾಧನೆ ಮಾಡ್ಬೇಕು ಇವರು.
ಹ್ಮ್
ಈಗ ಹಂಗೇನಿಲ್ಲ ರೀ ನಮಗೆ, ಯಾಕಂದ್ರೆ ನಮಗೆ ಕುರಿ ಮರಿ ದನ ಕರುಗಳಿದ್ವು, ಅದನ್ನೇ ಮಾಡ್ಕ್ಯಂತ ನಮಗೆ ಇವು ಪ್ಯಾಂಟ್ ಶರ್ಟ್ ಹಾಕಕ್ಕೆ ಬರಂಗಿಲ್ಲ ನಮಗೆ.
ಹ್ಮ್ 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 ನಿಮ್ಮ ಅಣ್ಣ ತಮ್ಮಗಳಲ್ಲಿ ಗಣೇಶ್ ಅವರೊಬ್ಬರಿಗೆ ನೌಕರಿ ಸಿಕ್ಕೈತಾ? ನಿಮ್ಗೆ ಏನಾದ್ರು ನಿಮ್ಮ ಮಕ್ಕಳಿಗೆ ಏನಾದ್ರು ಬೇರೆ?
ಇಲ್ಲ ಇಲ್ಲ ಇಲ್ಲ, ಇವರೊಬ್ರಿಗೆ ನೌಕರಿ ಸಿಕ್ಕರೆ.
ಅವರೊಬ್ಬರಿಗೆ ನೌಕರಿ ಸಿಕ್ಕೈತೆ. ಹಾಂ ಹಾಂ. ಯಾಕೆ ಅವರೊಬ್ಬರಿಗೆ ನೌಕರಿ ಸಿಗ್ತಿದ್ದ ಕತೆ?
ಓದ್ಯಾನ, ಕಷ್ಟಪಟ್ಟು ಓದ್ಯಾನ, ಬೇಷ್ ಓದ್ಕ್ಯಾಣ.
ಹ್ಞೂ
ಬಡತನ ಇವಾಗಿಲ್ಲ ಸರ್. ನಾವಪ್ಪ ಕಷ್ಟ, ನಾವಪ್ಪ ನಮ್ಮರು ಕಷ್ಟ ಬಿದ್ದು ಸಣ್ಣ ಮಕ್ಕಳನ್ನ ಬೆಳೆಸಿ ದೊಡ್ಡವ್ರು ಬೇಡಲ್ಲ, ನಾವು ಬುದ್ಧಿವಂತರಾದಂಗೆಲ್ಲ ನಮಗೆ ಬಡತನ ಇಲ್ಲ ಇವಾಗ.
ನಮ್ಮ ಮಕ್ಳು ಕಷ್ಟ ಬೀಳಬಾರ್ದು.
ಈಗಿನ ವಾತಾವರಣ ಯಾರು ತಂಟೆ ತಾಗಾರ ಇಲ್ಲ,
ನಮ್ಮಪ್ಪ ಲಾಸ್ ಆಗೋದಿಲ್ಲ, ನಮಗೆ ಬರ್ತಾನೆ.
ಒಬ್ರಿಗೆ ಇದಿಲ್ಲ ಒಬ್ರಿಗೆ
ಯಾರು ತಂಟೆ ತಾಗದು ಹೋಗಂಗಿಲ್ಲ. ನಮ್ಮ ಕೆಲಸ ಏನು, ನಾವೇನು. ನಾವು ಮಠ ಮಂದಿರ ಅಂದ್ರೆ ಸ್ವಲ್ಪ ಆಸೆ ಜಾಸ್ತಿ. ಎಲ್ಲೇನಿಲ್ಲ ಮಠ ಮಂದಿರ ಇದ್ರೆ ಆಸೆ ಜಾಸ್ತಿ. ಉಣಿಗೆ ಅಲ್ಕುಂದಿಗೆ ಹೋಗ್ತೀವಿ, ಅಮಾಸಿಗೆ ಹಂಪಿಗೆ ಹೋಗ್ತೀವಿ,
ಆಧ್ಯಾತ್ಮ.
ಹ್ಞೂ ಗಣೇಶ್ ಅವ್ರು ಬರ್ತಾರಾ?
ಶಿವರ್ಮ ಅವಧೂತ್ ಮಠಕ್ಕೆ. ಹಂಗಾಗಿ ಹ್ಞೂ ಬರ್ತಾರೆ. ಅವರು ಶಿಶುಮಗನಾಗ್ಯಾರ,
ಬರ್ತಾರೆ, ಅವರು ಅವರು ಆಗ್ಯಾರ.
ಹ್ಞೂ ನಮ್ಮ ಸಂಡೂರು ತಾಲೂಕಿನ ವಿಟ್ಲಾಪುರ ಒಂದು ಗ್ರಾಮಕ್ಕೆ ನಾನು ಬಂದಿದ್ದೀನಿ ಸ್ನೇಹಿತರೆ.
ಅವರು ಶಿಶುಮಗನಾಗ್ಯಾರ ಸರ್.
ಸರ್ಕಾರಿ ಶಾಲೆಯಲ್ಲಿ ಓದಿಬಿಟ್ಟು ಭಾಳಷ್ಟು ಏನೋ ಕನಸು ಹೊತ್ಕೊಂಡ್ರು. ಆ ಕನಸಿನ ನಡುವೆ ಎಲ್ಲಿ ಕೂಡ ನಾನು ದುಡ್ಡು ಮಾಡಬೇಕು, ಮನೆ ಕಟ್ಟಿಸ್ಬೇಕು, ನಾನು ಕೂಡ ಒಂದಿಷ್ಟು ಎ ಸಿ ಕಾರಲ್ಲಿ ಓಡಾಡ್ಬೇಕಂತ ನನ್ನ ಕನಸನ್ನ ಬಿಟ್ಟು ಇವತ್ತು ನಾನು ಏನೋ ಒಂದಿಷ್ಟು ಸರ್ಕಾರಿ ಶಾಲೆಯಲ್ಲಿ ಓದಿದ್ದೀನಿ, ಮುಂದೆ ಯಾವುದೋ ಒಂದು ಜಾಬ್ ಬಂದರೆ ನಮ್ಮ ತಂದೆ ತಾಯಿಗೆ ಸಮಾಧಾನವಾಗಿ ಒಂದು ರೀತಿಯಲ್ಲಿ ನಾನೊಂದು ಕೆಲಸ ಸಿಗಬೇಕು, ಆ ಕೆಲಸದಲ್ಲಿ ನಾಲ್ಕು ಜನಕ್ಕೆ ಕೈಲಾದಷ್ಟು ಸಹಾಯ ಮಾಡ್ಬೇಕನ್ನೋದನ್ನು ಕನಸಿಟ್ಕೊಂಡು ಬಂದಿರತಕ್ಕಂಥ ಯುವಕ.
ದೇವ್ರ ಕಾರ್ಯಕ್ರಮ ಮಾಡಲಿ, ಲಗ್ನ ಕಾರ್ಯಕ್ರಮ ಆಗಲಿ, ಯಾವುದೇ ಕಾರ್ಯಕ್ರಮ, ಊರಿನ ಯಾವುದೇ ಕಾರ್ಯಕ್ರಮ ಬಂದರೆ ನಮ್ಮ ತಾತನವರು ಅದು ಅದಾದಮೇಲೆ ನಮ್ಮ ಅಪ್ಪರು ಕೂಡ ಅದೇ ಸಂಪ್ರದಾಯದಾಗ ಪ್ರತಿಯೊಬ್ಬರು ಯಾರೋ ಒಂದು ತೀರ್ಕೊಂಡ್ರು ಅವ್ರ ಮನೆ ಕಷ್ಟ ಅಲ್ಲಿ ಹೋಗಿ ಮುಂದೆ ಕೆಲಸ ಮಾಡೋದು, ದೇವ್ರ ಕೆಲಸ ಇತ್ತು ಅದು ಹೋಗಿ ಮುಂದೆ ನಿಂತು ಅವ್ ಅವರೇ ಯಜಮಾನ್ರು. ಅವರು ಒಬ್ಬರು ಗುಡ್ರು ಅಂತಂದಿದ್ರು, ಅವ್ರನ್ನ ಕರ್ಸ್ಕೊಂಡು ಪ್ರತಿಯೊಂದು ವಿಷಯಗಳನ್ನ ಜನರಿಗೆ ಮುಟ್ಟಿಸಿ ಆ ಕಾರ್ಯಕ್ರಮನ ಎಲ್ಲ ಯಶಸ್ವಿಗೊಳಿಸಿ ಅವ್ರನ್ನ ಇದು ಮುಗಿಸಿ ಮನೆಗೆ ಬರೋರು.
ಹ್ಞೂ ಹ್ಞೂ
ಆ ಸಂಪ್ರದಾಯ ನಮಗೂ ಕೂಡ ನೀವು ಅದೇ ಥರ ಒಳ್ಳೆಯ ಭಾವನೆಯಿಂದ ನೀವು ಬಂದಿರಪ್ಪ. ಕಷ್ಟ ನಿಷ್ಠುರ ನಾವು ಹೆಂಗೋ ಕಷ್ಟಪಟ್ಟು ಸಂಪಾದನೆ ಮಾಡಿವೋ ಬಿಟ್ಟಿವೋ ಗೊತ್ತಿಲ್ಲ, ನಿಮ್ಮನ್ನು ಸಾಕಿವಪ್ಪ ನಾವು, ನಮ್ಮ ಹೆಸರು ಉಳಿಸ್ಬೇಕಪ್ಪ, ನೀವು ನಮ್ಮ ಹೆಸರು ಉಳಿಸ್ಬೇಕು. ನೀವು ಆಸ್ತಿ ಸಂಪಾದಿಸ್ಕೊಂತ್ರೋ, ಹೊಲ ಸಂಪಾದಿಸ್ಕೊಂತ್ರೋ, ಮನೆ ಸಂಪಾದಿಸ್ಕೊಂತ್ರೋ ಗೊತ್ತಿಲ್ಲ, ನೀವು ಒಳ್ಳೆ ಸಂಸ್ಕಾರದಂತಾರೆ ನನ್ನ ಮಕ್ಕಳಾದ್ರೂ ಸಾಕಂತೇಳಿ ನಮ್ಮ ಅಪ್ಪರು ಅವತ್ತು ಹಿಗ್ಗುಪಟ್ಟು ಅದನ್ನ ಹೇಳ್ತಿದ್ರು. ನಮಗೆ ಬಂದು ಬಡತನ ನನ್ನ ಮಕ್ಕಳಿಗೆ ಬರಬಾರ್ದಂತ ಅವ್ರು ಆಶೀರ್ವಾದ ಮಾಡಿ ಹೋಗ್ಯಾರ. ಆ ಆಶೀರ್ವಾದದಿಂದ ಕೂಡ ನಮಗೆ ಇವರು ನಾವು ಏನೋ ನಮ್ಮ ಕೈಲಾದಷ್ಟು ಮಟ್ಟಿಗೆ ದುಡಿದ್ರೆ ನಮಗೆ ತುತ್ತನ್ನಕ್ಕೆ ಪ್ರಸಾದಕ್ಕೆ ಬಡತನ ಇಲ್ದಂಗೆ ಸೇವೆ ಸತ್ಕಾರ ಯಾವುದೋ ಮಾಡಿದ ಕಾರ್ಯಕ್ರಮ ಮಾಡಲಿ, ಅವರು ಯಾವುದೋ ದೇವ್ರ ಕಾರ್ಯಕ್ರಮಕ್ಕೆ ಬಂದ್ವು ಅಂದರೆ ನಾವು ಇಲ್ಲ ಅಂದಂತೆ ದಾನ ಮಾಡ್ಕೊಂತ, ಮತ್ತು ನಮ್ಮ ಗುರುಗಳು ಇದು ಪ್ರತಿ ಕಾರ್ಯಕ್ರಮಗಳು ಮಾಡ್ತಿರ್ತಾರೆ. ಆ ಕಾರ್ಯಕ್ರಮ ಪ್ರತಿ ಕಾರ್ಯಕ್ರಮದೊಳಗೆ ಭಾಗಿಯಾಗಿ ಮುಂದಾಳತ್ವ ವಹಿಸ್ಕೊಂಡು ನಾವು ನಮ್ಮ ಕುಟುಂಬದವ್ರು ಎಲ್ಲರೂ ಇಡೀ ಇನ್ನು ಇನ್ನು ಸಂಪ್ರದಾಯದವ್ರು ನಮ್ಮ ಕು ಇದ್ದಾರೆ. ಅವ್ರು ಹೇಳ್ತಾರೆ, ಶಿವಾನಂದ ಭಾರತಪ್ಪನವ್ರ ಶಿಷ್ಯರಾಗಿ ಇಡೀ ಕೊಲ್ಲಪ್ಪನವ್ರ ಕುಟುಂಬ ಅಂದರೆ ಅದು ಬರೀ ಕುಟುಂಬ ಅಲ್ಲ, ಅದು ದೇವಾಲಯ ಆಗೈತೆ ಅಂತ ಎಲ್ಲ ಜನಗಳು ಅಂತದಾರ. ಆ ರೀತಿ ನಾವು ಹೆಂಗಿದೀವಿ ನೀವು ಹಂಗಾಗ್ರಿ ಅಂತ ಕೂಡ ನಮ್ಮ ಭಕ್ತಾದಿರು ಏನದೀವಲ್ಲ ಅವ್ರು ಎಲ್ಲರಿಗೂ ಹೇಳ್ತಾ ಇದೀವಿ. ಆದ್ರೆ ಅವ್ರಿಗೆ ಮನಸ್ಸು ನಿಗ್ರಹ ಕಡಿಮೆ. ಆ ನಿಗ್ರಹ ಕಡಿಮೆದಿಂದ ಅವ್ರಿಗೆ ಮನಸ್ಸು ಹಂಗೆ ಹಿಂಗೆ ಅನ್ಕಂತ ಹೋಗ್ತಿರ್ತಾರೆ. ನಮಗೆ ಆ ಗುರುನಾಥ ಎರಡು ಪದ್ ಮೊದಲನೇ ಅದು ನಮ್ಗೆ ಇಲ್ಲಿ ಗುರು ರೇವಣಸಿದ್ದೇಶ್ವರ ಅಂತದನಲ್ಲ, ಆತ ನನ್ನಂದೆಲ್ಲ ನನ್ನ ಮಗನೂ ಕೂಡ ಎತ್ತರವಾಗಿ ಬೆಳೆಸಿದ್ನಂದ್ರೆ ಆ ನಮ್ಮಪ್ಪ ನಮಗೆ ಕಾರಣ.
ಹಂಗಿಲ್ರಿ, ನಾವು ಕಷ್ಟದಿಂದನೇ ಇದು. ಯಾಕಂದರೆ ಒಳ್ಳೆ ನ್ಯಾಯ ದೊರಕಿಸ್ಕೊಟ್ಟು ಅವ್ರ ದುಡ್ಡಿಗಾಗಿ ಆಸೆ ಪಟ್ಟು ಕೆಲಸ ಮಾಡ್ತಕ್ಕಂಥದ್ದಲ್ಲ, ಒಳ್ಳೆ ಧರ್ಮ ರೀತಿಯಿಂದ ನ್ಯಾಯ ಅನ್ಯಾಯ ಆ ಎರಡು ಪರಿಶೋಧನೆ ಮಾಡಿ ಸತ್ಯನ ಎತ್ತಿಗಟ್ಟಪ್ಪ, ಧರ್ಮನ ಅದನ್ನ ಯಾವತ್ತು ಎತ್ತರಾಗಿರಲಿ, ಅವರು ಸುಳ್ಳನ್ನ ಏನಿರ್ತದೆ ಅದನ್ನ ಸುಳ್ಳಾಗಿರಲಿ, ಈ ರೀತಿಯಾಗಿ ದುಡ್ಡಿಗಾಗಿ ಆಸೆ ಪಡಬೇಡ, ಒಳ್ಳೆಯ ಅಧಿಕಾರಕ್ಕೆ ಆಸೆ ಪಡು, ನ್ಯಾಯಕ್ಕಾಗಿ ಆಸೆ ಪಡು, ಈ ರೀತಿಯಿಂದ ಬೆಳೆದ್ಕೊಂಡು ಬಾ ಅಂತ ಕೂಡ ನಾವು ಹೇಳ್ತಾ ಇದ್ದೀವಿ. ನಿನಗೆ ಒಂದು ವೇಳೆ ದುಡ್ಡು ಬಂದಿಲ್ಲ ಅಂದ್ರೆ ನಾವು ಕಷ್ಟಪಟ್ಟು ಇನ್ನೂ ದುಡಿಯೋಕೆ ಶಕ್ತಿ ಐತೆ, ನಿಮ್ಮಮ್ಮ ನಾವು ದುಡ್ಡು ಸಂಪಾದನೆ ಮಾಡ್ತೀವಿ.
ಮೊದಲನೇದಾಗಿ ನಮ್ಮ ವಿಠಲಾಪುರ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ನಮ್ಮ ಜಗದ್ಗುರು ಶ್ರೀ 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 ರೇವಣಸಿದ್ದೇಶ್ವರ ಸ್ವಾಮಿಗಳವರ ಪಾದಗಳಿಗೆ ವಂದಿಸುತ್ತಾ, ಶಿವಾನಂದ ಭಾರತಿಯವರ ಪಾದಗಳಿಗೆ ವಂದಿಸುತ್ತಾ, ವಿದ್ಯಾನಂದ ಭಾರತಿಯವರ ಪಾದಗಳಿಗೆ ವಂದಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಆರಂಭಿಸುತ್ತಿದ್ದೇನೆ. ನಾವು ಇಲ್ಲಿ ಹಳ್ಳಿ ಅಂತ ಅಂದ್ರೇ ಒಂದು ಎಲ್ಲರೂ ಒಂದೇ ಎಂಬ ಒಂದು ಮನೋಭಾವ. ಹಾಗಾಗಿ ನಾವು ಎಲ್ಲರೂ ಒಂದೇ ರೀತಿಯಾಗಿ ಅಂದರೆ ಒಂದು ಸಾಮಾಜಿಕ ಕಳಕಳಿಯಿಂದ ಇಲ್ಲಿ, ಯಾಕಂದರೆ ಸಿಟಿಗೂ ಹಳ್ಳಿಗೂ ಹೋಲಿಸ್ಕೊಂಡ್ರೆ ಅಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳು ಇರ್ತವೆ ಸರ್. ಇಲ್ಲಿ ನಮ್ಮ ಗ್ರಾಮೀಣ ಪ್ರತಿಭೆಗಳಿಗೆ ಒಂದು ಪೇಪರ್ ಹಾಕ್ಬೇಕಂದ್ರೂ ಕಷ್ಟ, ಓದ್ಬೇಕಂದ್ರೂ ಕಷ್ಟ, ಹೊರಗಳು ಪ್ರಪಂಚದ ಜ್ಞಾನ ತಿಳ್ಕೊಬೇಕಂದ್ರೂ ಕಷ್ಟ. ಅಂಥದ್ರಲ್ಲಿ ನಮ್ಮ ಹಳ್ಳಿ ಪ್ರತಿಭೆಗಳು ಇವತ್ತಿನ ಕಾಲಘಟ್ಟದಲ್ಲಿ ಎಲ್ಲ ರಂಗದಲ್ಲಿ ಸಿಟಿಗಿಂತ ಜಾಸ್ತಿನೇ ಜ್ಞಾನವನ್ನು ಅರ್ಜನೆ ಮಾಡಿಕೊಂಡು ಅಂಥ ಕಷ್ಟ ಕಷ್ಟದಲ್ಲಿ ಅರ್ಜನೆ ಮಾಡ್ಕೊಂಡು ಇವತ್ತಿನ ದಿವಸ ಒಳ್ಳೊಳ್ಳೆ ಪ್ರತಿಭೆಗಳು ಆಗಿದ್ದಾರೆ ಸರ್ ನಮ್ಮೂರಲ್ಲಿ. ಅದರಲ್ಲಿ ನಾವು ಒಬ್ಬರು. ಏನಂತಂದರೆ ಒಂದು ಸಾಧನೆ ಮಾಡ್ಬೇಕಂತಂದರೆ ಮನೆಯಲ್ಲಿ ಸಹಕಾರ ಬೇಕು. ಆ ಸಹಕಾರದಿಂದನೇ ಹಳ್ಳಿಗಳಲ್ಲಿ ಮುಂದೆ ಜೀವನ ಮಾಡೋಕ್ಕೆ ಸಾಧ್ಯ ಸರ್. ಅಂತ ಅಂಥ ಇದರಲ್ಲಿ ಅದೇ ಒಂದು ಸಾಲಿನಲ್ಲಿ ನಮ್ಮ ಮನೆಯಲ್ಲಿ ಕೂಡ ಅದೇ, ನೀನು ನೀನು ದುಡಿಲಿಲ್ಲ ಅಂತ ಚಿಂತೆ ಇಲ್ಲಪ್ಪ, ಜನರು ಕಣ್ಣೀರು ಒರೆಸೋಂಥ ಕೆಲಸ ಮಾಡಬೇಕು, ನಿನ್ನ ದುಡ್ಡು ಇವತ್ತು ಬೇಡ, ಜನರು ನಿನಗೆ ಹಾರೈಸಿದ್ರೆ ಅದೇ ದುಡ್ಡು ಅಂಥೇಳಿ ಒಂದು ಒಳ್ಳೆ ಸಂಸ್ಕಾರ ನಮ್ಮ ತಾತನವರಿಂದ, ನಮ್ಮ ದೊಡ್ಡಪ್ಪನವ್ರು ಪ್ರತಿಯೊಬ್ಬರನ್ನ ಎಲ್ಲರನ್ನೂ ನೋಡಿ ಕಲ್ತಿರೋದು ನಾನು ಇದು.
ಹ್ಮ್ ಹ್ಮ್
ಹಂಗಾಗಿ ಅವ್ರು ಹಾಕಿರೋ ದಾರಿಯಾಗನೇ ನಾವು ಯಾವುದೇ ಅಂದರೆ ಎಂಜಾಯ್ ಮಾಡ್ಬೋದಿತ್ತು. ಎಂಜಾಯ್ ಅಂತಂದರೆ ಏನು, ಈಗೇನು ನಾನು ಒಬ್ಬನೇ ಎಷ್ಟು ಬೇಕಾದ್ರೆ ಎಂಜಾಯ್ ಮಾಡಿದ್ರೆ ನಾನು ಕೇಳೋರಿಲ್ಲ. ಆದರೂ ಅವ್ರು ಹಾಕಿರೋಂಥ ದಾರಿ, ಅವ್ರಿಗೆ ಹಾಕಿಕೊಟ್ಟಿರೋಂಥ ಇದನ್ನ ನಾವು ಹೆಸ್ರನ್ನ ಉಳಿಸ್ಬೇಕು, ಅಳಿಸ್ಬಾರ್ದು ಅಂತೇಳಿ ಆ ಒಂದು ನಿಟ್ಟಿನಲ್ಲಿ ಎಲ್ಲ ರೀತಿಯೂ ಓದ್ಕೊಂತ ನಾವು ಹೊರಗಡೆನೂ ಜಾಸ್ತಿ ನಾವು ಹೋಗೋದಿಲ್ಲ. ನಮ್ಮ ಕೆಲಸ ಏನು, ನಾವೇನು, ಜನರದ್ದು ಏನು ಕಷ್ಟ ಐತೆ ಅದನ್ನು ಕೇಳೋದು, ಡೈಲಿ ಕೋರ್ಟಿಗೆ ಹೋಗೋದು ಬರೋದು, ಇದು ಮಾತ್ರ ನಮ್ಮ ದಿನಚರಿ ಇರ್ತದೆ. ನಾವಂದರೆ ಗ್ರಂಥಾಲಯಕ್ಕೆ ಹೋಗ್ತೀವಿ ನಿಜ, ಬಟ್ ಇಲ್ಲೇ ಅಂದರೆ ಕೆಲವೊಂದು ಮೂಲ ಸೌಲಭ್ಯಗಳು ಕಡಿಮೆ ಇರ್ತವೆ. ಹಂಗಾಗಿ ನಾವು ಬಳ್ಳಾರಿ ಸೆಂಟ್ರಲ್ ಲೈಬ್ರರಿ ಇರ್ತದೆ, ಅಲ್ಲಿ ಹೋಗ್ತಿರ್ತೀವಿ ಸರ್.
ಹಾಗಾಗಿ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥವ್ರು ಏನೂ ಜಾಬ್ ಸಿಗಲ್ಲ ಅಂತಕ್ಕಂಥವ್ರಿಗೆ ಇವಷ್ಟು ಉದಾಹರಣೆ ನೀವೇ.
ಹಾಂ, ಹೌದು,
ಆ, ತಮ್ಮ ಒಂದು ವಿದ್ಯಾಭ್ಯಾಸ ಈ ಊರಿಂದ ಎಲ್ಲಿವರೆಗೂ ಹೇಗೆ ಆಯ್ತು ಸರ್?
ಹ್ಞೂ, ಓಕೆ.
ಸರ್, ನಾವು ಅಂದರೆ ಬಾಲ್ಯದಲ್ಲಿ ಬಾಲ್ಯದಲ್ಲಿ ಅಂದರೆ ಇಲ್ಲೇ ವಿಠಲಾಪುರ ಗ್ರಾಮ ಸಹಿಪುರ ಶಾಲೆಯಲ್ಲಿ ಒಂದರಿಂದ ಐದನೇ ತರಗತಿವರೆಗೆ ಚೆನ್ನಾಗಿ ವಿದ್ಯಾಭ್ಯಾಸ. ಅಲ್ಲಿ ಕೆಲವೊಬ್ಬ ಶಿಕ್ಷಕರು ನೆನಪಿಸ್ಕೊಳಕ್ಕೆ ಇಷ್ಟಪಡ್ತೀನಿ ಸರ್. ಅಲ್ಲಿ ಅಂದರೆ ಅಣ್ಣಪ್ಪ ಸಾರು ಅಂತಿದ್ರು, ಕನ್ನಡ ಶಿಕ್ಷಕರು. ಅನಿರುದ್ರಪ್ಪ ಸಾರ್ ಅಂತಿದ್ರು, ಗಣಿತ ಶಿಕ್ಷಕರು. ಗಂಗಣ್ಣ ಸಾರ್ ಅಂತಿದ್ರು, ವಿಜ್ಞಾನ ಶಿಕ್ಷಕರು. ಆ ಥರ ಆವಾಗಿಂದು ಶಿಕ್ಷಣಕ್ಕೆ ಹೋಲ್ಸ್ಕೊಂಡು ಆವಾಗಿಂದ ಅಂದರೆ ಅವರು ನಾವು ಬಡಿತಾರ ಹೊಡಿತಾರ, ನಾವು ಬಡಿದ್ರೆ ಮನೆಗೆ ಓಡಿ ಬರ್ತಿದ್ವಿ. ನಮ್ಮ ತಂದೆ ತಾಯಿಗಳು ಏನಂತಿದ್ರು, ಅಲ್ಲಿಗೆ ಬಂದು ಸರ್ ನೀವು ಕರೆಕ್ಟಾಗಿ ಹೊಡೆದಿದ್ದೀರ, ನೀವು ಬಡ್ದು ಹೊಡೆದು ವಿದ್ಯಾಭ್ಯಾಸ ಕಲಿಸ್ರಿ ಅಂತ ಹೇಳಿ ಬರ್ತಿದ್ರು ಸರ್.
ಹ್ಞೂ ಹ್ಞೂ
ಇವತ್ತು ಅವ್ರು ಕಲಿಸಿರೋದು, ಅವ್ರು ಹಾಕಿರೋ ಒಂದು ಬೇಸ್ಮೆಂಟ್, ಅವ್ರು ಹಾಕಿರುವಂಥ ದಾರಿಯಿಂದ ಇವತ್ತು ಅವ್ರು ಹೇಳಿಕೊಟ್ಟಿರೋದ್ರಿಂದ ನಾವು ಈ ಈ ಮುಂದಕ್ಕೆ ಬಂದಿದ್ದೀವಿ ಅಂತ ಹೇಳ್ತೀವಿ ಸರ್.
ಹ್ಞೂ ಹ್ಞೂ
ಮತ್ತು ಅದಾದ ನಂತರ ಐದರಿಂದ ಮತ್ತೆ ಏಳರವರೆಗೆ ಇಲ್ಲಿ ಮುಟ್ರ ಮೆಟ್ರಿಕೆ ಮುರಾರ್ಜಿಯಲ್ಲಿ ನಾವು ವ್ಯಾಸಂಗ ಮಾಡಿದ್ವಿ ಸರ್.
ಹ್ಞೂ
ಅಲ್ಲಿ ವ್ಯಾಸ ಅದು ಕನ್ನಡ ಮೀಡಿಯಮ್ ಸರ್, ಎಲ್ಲ ನಾವು ಕಂಪ್ಲೀಟಾಗಿ ಓದಿರೋದು ಕನ್ನಡ ಮೀಡಿಯಮ್.
ಹ್ಞೂ
ಅಲ್ಲಿ ಓದಿವಿ ಸರ್. ಅಲ್ಲಿ ಕೂಡ ಮೂಲ ಸೌಕರ್ಯಗಳು ಸ್ಟಾರ್ಟಿಂಗಲ್ಲಿ ಇನ್ನೂ ಹೊಸ ಮುರಾರ್ಜಿ ಸ್ಕೂಲ್ ಸರ್. ಅದರಲ್ಲಿ ಅದನ್ನ ಕಷ್ಟ ಅಂತ ಅನ್ಕೊಂಡ್ಲಾರ್ದಂಗೆ ನಾವು ವಿದ್ಯಾರ್ಜನೆಗೆ ಬಂದೀವಿ, ಅದ್ರ ನಾವು ಮಾಡಬೇಕು, ಶಿಸ್ತು ಪಾಲನೆ ಮಾಡಬೇಕು, ಅವೆಲ್ಲ ಮಾಡ್ಕೊಂತಾನೆ. ಮತ್ತೆ ಅಲ್ಲಿ ಸ್ವಲ್ಪ ಸೌಕರ್ಯ ನೀರಿಂದು ಅದು ಸ್ವಲ್ಪ ಸ್ಟಾರ್ಟಿಂಗ್ ಸರ್, ಸ್ಕೂಲ್ ಸ್ಟಾರ್ಟಿಂಗ್ ಅಂದರೆ ಪ್ರಾಬ್ಲಮ್ ಇದೆ. ಆವಾಗ ಏನಾಯಿತು, ಮತ್ತೆ ಅಲ್ಲಿಂದ ನಾನು ಅಲ್ಲಿಪುರ ಮುರಾರ್ಜಿ ಸರ್, ಕೊಳಗಲ್ ಹತ್ರ, ಅಲ್ಲಿಗೆ ನಾವು ಟ್ರಾನ್ಸ್ಫರ್ ತಗೊಂಡಿವಿ ಸರ್.
ಹ್ಞೂ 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 ಹ್ಞೂ
ಇಲ್ಲಿಂದ ಅಲ್ಲಿಗೆ, ಅಲ್ಲಿ ನಮ್ಮ ರಿಲೇಷನ್ ಇದ್ರು, ಅಲ್ಲಿಂದ ಟ್ರಾನ್ಸ್ಫರ್ ತಗೊಂಡಿವಿ. ಅಲ್ಲಿ ಇಲ್ಲಿಗೆ ಇಲ್ಲಿ ಅಂದ್ರೆ ಗ್ರಾಮ ಅಲ್ಲಿ ಸ್ವಲ್ಪ ಇದಾಯ್ತಲ್ಲ ಸರ್, ಹಂಗಾಗಿ ಒಳ್ಳೆಯ ಶಿಕ್ಷಣ ಪಡ್ಕೊಂಡಿವಿ.
ಹ್ಞೂ
ಅಲ್ಲಿಂದ ಮಾ ಅಲ್ಲಿ ಪಡ್ಕ ಅಲ್ಲಿ ಮೂಲ ಸೌಕರ್ಯ ಸರ್.
ಹ್ಞೂ
ಅವ ನಾವು ಓದೋ ಟೈಮ್ನಾಗ ಮೇನ್ ಕಲಿಯೋ ವಿದ್ಯಾರ್ಥಿಗೆ ಅವಾಗ ಶಿಕ್ಷಣದ ಕೊರತೆ ಇರಲಿಲ್ಲ, ಹೇಳ್ಕೊಡೋ ಶಿಕ್ಷಕರ ಕೊರತೆ ಇರಲಿಲ್ಲ, ಶಿಕ್ಷಣದ ಕೊರತೆ. ಅವಾಗ ಏನಂದ್ರೆ ಮೂಲ ಸೌಕರ್ಯಗಳ ಕೊರತೆ, ಮೂಲಭೂತ ಸೌಕರ್ಯಗಳ ಕೊರತೆ.
ಕೊರತೆ, ಮೂಲಭೂತ ಸೌಕರ್ಯ ಇರಲಿಲ್ಲ.
ಹಂಗಾಗಿ ಕಲಿಯೋಕೆ ಯಾವುದೇ ಥರದ ಇದು ಇರಲಿಲ್ಲ, ತೊಂದರೆ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಈಗಿನ ಕಾಲದಾಗ ಎಲ್ಲ ಸೌಕರ್ಯಗಳು ಇದಾವೆ, ಬಟ್ ಕಲಿತಾ ಇಲ್ಲ, ಸರಿಯಾಗಿ ಬೋಧನೆ ಇಲ್ಲ, ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇಲ್ಲ.
ಹ್ಞೂ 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 ಗುಣಮಟ್ಟ ಶಿಕ್ಷಣ ಇಲ್ಲ. ಹ್ಞೂ
ಹಂಗಾಗಿ ಅಲ್ಲಿ ಸ್ವಲ್ಪ ಆರಾಮಿಲ್ದಂಗೆ ಆಯ್ತು. ಅಲ್ಲಿಂದ ಮತ್ತೆ ನಾವು ನಮ್ಮ ವಿಠಲಾಪುರ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸ್ಕೂಲಲ್ಲಿ ನಾವು ಮತ್ತೆ ಪ್ರವೇಶಾತಿ ಪಡೆದ್ವಿ, ಅಡ್ಮಿಷನ್ ಪಡೆದ್ವಿ.
ಹ್ಞೂ ಹ್ಞೂ
ಅಲ್ಲಿಂದ ಹಿಡಿದು ನಾವು ಬಂದ್ವಿ ಸರ್. ಅಲ್ಲಿಂದ ನಾವು ಕನ್ನಡ ಮೀಡಿಯಮ್ ಓದ್ಕೊಂತಾನೆ ನಾವು ಸಾರುಗಳೆಲ್ಲ ಭಾಳ ಅಂದ್ರೆ ಭಾಳ ನಮಗೆ ಕೋಪ್ರೇಷನ್ ಕೊಟ್ಟರು.
ಹ್ಞೂ
ಯಾಕಂದರೆ ಪಾಪ ಅಲ್ಲಿಂದ ಬಂದಿದ್ದಾರೆ, ಇಲ್ಲಿ ಅವರಿಗೆ ವಾತಾವರಣ ಅಡ್ಜಸ್ಟ್ ಆಗ್ತದೆ ಅಂತ. ಆಮೇಲೆ ನಮಗೆ ಕೆಲವೊಬ್ಬರು ಗುರುಗಳನ್ನ ನೆನೆಸ್ಕೊಂಡ್ಲೇಬೇಕು ಸರ್. ಆಮೇಲೆ ರಾಜು ಸರ್ ಅಂತ ಹಿಂದಿ ಶಿಕ್ಷಕರು, ಅವರು ಅಂದರೆ ನಮಗೆ ನಾವು ನಮಗೋಸ್ಕರನೇ ಅವರು ಊಟ ಮಾಡ್ಲಾರ್ದಂಗೆ ಕಾಯ್ತಿದ್ರು ಸರ್, ಹಿಂದಿ ಶಿಕ್ಷಕರು.
ಹ್ಞೂ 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 ಹ್ಞೂ
ಅವ್ರನ್ನ ಇವತ್ತು ನೆನೆಸ್ಬೇಕು, ಸಂಡೂರು ಸರ್ ಅವರು.
ಸಣ್ಣವರು, ಓಕೆ.
ಆಮೇಲೆ ಗುರುಪ್ರಸಾದ್ ಸರ್ ಅಂತೇಳಿ ಅವರು ಕೂಡ ನಮಗೆ, ಯಾಕಂದ್ರೆ ಎಲ್ಲ ದೈಹಿಕ ಶಿಕ್ಷಣದಲ್ಲಿ ಆಮೇಲೆ ಎಲ್ಲ ಏನಾದರೂ ಹಿತೈಷಿಗಳು ಥರ ಸರ್. ನಾವು ಹಂಗ ಗುರು ಶಿಕ್ಷಕರ ತಕರ ಅಲ್ಲ, ನಾವು ಒಂಥರ ಎಲ್ಲರೂ ಒಂದೇ ನಾವು ಒಬ್ಬ ಮನೋಭಾವದಾಗ ಅವ್ರನ್ನ ಹೇಳ್ಕೊಡ್ತಿದ್ರು. ಆಮೇಲೆ ಬೊಮ್ಮಣ್ಣ ಸರ್ ಅಂತೇಳಿ ಅವರು ವಿಜ್ಞಾನ ಶಿಕ್ಷಕರು. ಆಮೇಲೆ ಪ್ರಭಾಕರ್ ಸರ್ ಅಂತೇಳಿ ಇಂಗ್ಲಿ ಇಂಗ್ಲೀಷ್ ಶಿಕ್ಷಕರು. ಅವರು ಅಲ್ಲೋ ನೀನು ಎಷ್ಟು ನೀನು ಗಣೇಶ್ ಅಂತ ಇಟ್ಕೊಂಡಿದ್ಯಾ, ನೀನು ಯಾವ ರೀತಿ ಚೆನ್ನಾಗಿ ಓದಬೇಕು ನೋಡಪ್ಪ, ನೀನು ಆ ಹೆಸರಿಗನ್ನ ನೀನು ಘನತೆ ಉಳಿಸ್ಬೇಕಂತೇಳಿ ಅವರು ಒಂದು ತಿಳಿ ಮಾತು ಹೇಳ್ತಿದ್ರು ಸರ್.
ಹ್ಞೂ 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 ಹ್ಞೂ
ಆಮೇಲೆ ರಾಣಪ್ಪ ಸರ್ ಅಂತೇಳಿ ಸಿ- ಸಿರಿಗೇರಿ ಸರ್. ಅವರು ಕೂಡ ಗಣಿತದಲ್ಲಿ ನಾವು ಮೊದಲು ವೀಕ್ ಸರ್.
ಹ್ಞೂ
ಅಂಥದ್ದು ಅವರಿಗೆ ನಾವು ಪಾಸ್ ಆಗ್ತೀವಿಲ್ಲ ಅಂಬೋದೇ ಡೌಟ್ ಇತ್ತು.
ಹ್ಞೂ ಹ್ಞೂ
ಅಂಥದ್ರಲ್ಲಿ ಅವರು ಅವ್ರ ಮಾರ್ಗದರ್ಶನದಾಗ ಅವರೆಲ್ಲ ಚೆನ್ನಾಗಿ ಡೈಲಿ ಡೈಲಿ ರುಟೀನು ಅವ್ರು ಹೇಳ್ಕೊಟ್ಟಿದ್ದು ನಾವು ಫಾಲೋಅಪ್ ಮಾಡ್ತಾ ಅವರು ಕೂಡ ನಾವೆಲ್ಲ ಮುಂದೆ ಎಸ್ ಎಲ್ ಸಿವರೆಗೂ ಚೆನ್ನಾಗಿ ಓದಿ ಅಲ್ಲಿ ಅವ್ರ ಗುರುಗಳು ಹೇಳ್ತಕ್ಕಂಥ ಪ್ರತಿ ಒಂದು ಕೆಲಸಗಳನ್ನ ಚಾಚು ತಪ್ಪದೆ ಮಾಡಿ ಎಲ್ಲ ಇವತ್ತು ಒಳ್ಳೆ ಪಾಸಾಗಿ ಬಂದ್ಬಿಟ್ಟು ಅವರು ಸಹಕಾರದಿಂದ ನಾವು ಇವತ್ತು ಏನೋ ಒಂದು ಆಗಿದ್ದೀವಿ ಅಂದರೆ ಅವ್ರ ಗುರುಗಳ.
ತಂದೆ ತಾಯಿನೇ ದೇವರು ಅಂತಕ್ಕಂಥ ಭಾವನೆಯಲ್ಲಿ ಬಂದಿರತಕ್ಕಂಥವ್ರು.
ಹೌದು ಹೌದು ಸರ್, ಹೌದು ಸರ್.
ಇವತ್ತು ತಂದೆಯಿಂದ ಭಾಳಷ್ಟು ನೀವು ಕಲ್ತ್ಕೊಂಡಿರೋದು. ತಾಯಿ ಬಗ್ಗೆ ಏನು ಅನಿಸ್ತ ಅಭಿಮಾನ ಇದೆ ಸರ್?
ಸರ್, ತಾಯಿ ಅಂದ್ರೇ ಅದೇ ಪದಗಳಾಗ ಹೇಳಕ್ಕೆ ಹೇಳಕ್ಕೆ ಅಸಾಧ್ಯವಾದಂಥ ಒಂದು ಪದ ಸರ್ ತಾಯಿ ಅಂದರೆ. ಅದ್ರ ನಾವು ವರ್ಣನೆ ಮಾಡಿದರೆ ಇಷ್ಟಕ್ಕೆ ತಾಯಿ ಸೀಮಿತ ಅಂತ ಆಗುತ್ತೆ ಸರ್. ನಾನು ನಮ್ಮ ತಾಯಿ ಬಗ್ಗೆ ನಮಗೆ ಗೌರವ, ತಂದೆ ತಾಯಿ ಅಂತಂದರೆ ಅವ್ರಿಲ್ಲದೆ ನಾವಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ತಾಯಿ ಅಂದರೆ ಅವರು ಕರುಣಾಮಯಿ ಸರ್.
ಹ್ಞೂ.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ ಈ ಪವರ್ನ ಹಿಡಿಯಕ್ಕಾಗಲ್ಲ.
Now you gon' feel the heat. Power. Everybody step on the beat. Power. Stick to the rhythm of the beat. Power. Bad man no feel defeat.